ಗಿಫ್ಟ್ ಡನ್ ಅಂತ ಹೇಳ್ತಿದ್ದಾರೆ. ಹೌದಾ ಬ್ರದರ್? Super super. ಹಾಗೆಯೇ ಲೈವಲ್ಲಿ ಯಾರಾದ್ರೂ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ ಅಂತ ಅಂತ ಕೇಳ್ತಾ ಇದ್ದೀನಿ. ಇವತ್ತಿನ ವಿಚಾರ ಏನು ಅಂತಂದರೆ, ರಿಯಾಲಿಟಿ vs social media ಅಂತಂದೇಳಿ. ಇದರಿಂದ ತುಂಬ ಅಂದರೆ ತುಂಬ ಇದಾಗ್ತಾ ಇದೆ. ಏನಾಗ್ತಾ ಇದೆ ಅಂತಂದರೆ, ಜನಗಳ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಬೀಳ್ತಾ ಇದೆ. ಆಮೇಲೆ ತುಂಬ ಜನ ಏನು ಮಾಡ್ತಾರೆ, ಕಂಪ್ಯಾರಿಸನ್ ಜಾಸ್ತಿ. ಇವತ್ತಿನ ದಿನಗಳಲ್ಲಿ ಕಂಪ್ಯಾರಿಸನ್ ತುಂಬ ಮಾಡ್ಕೊಳ್ತಿದ್ದಾರೆ. ಅದು ಒಂದಾಯಿತು. ಆಮೇಲೆ ಅದರಿಂದ ತುಂಬಾ ಒಂದು ಒಳ್ಳೆಯದು ಇದೆ. ಏನು ಅಂತಂದರೆ, ಆ ರೀತಿ ಮಾಡೋದ್ರಿಂದ ಏನು ಪ್ರಪಂಚಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡೋ ರೀತಿ ಇದ್ದರೆ ಖಂಡಿತ ಕೊಡ್ಬೋದು, ಪ್ರೇರಣೆನೂ ಸಿಗುತ್ತೆ. ಇಲ್ಲ, ನಾವು ಈ ರೀತಿ ಬದುಕಬೇಕು, ಬಾಳಬೇಕು, ಇದೇ ರೀತಿ ಇರಬೇಕು ಅಂತಂದೇಳಿ ಛಲ ಕಟ್ಟಿ ತುಂಬ ಚೆನ್ನಾಗಿ ಇದ್ದಂಥವ್ರು ಎಷ್ಟೋ ಜನ. ಆಮೇಲೆ ಈ ರೀತಿ ನಾವು ಬಿಸ್ನೆಸ್ ಮಾಡಬೇಕು ಅಂತ ಛಲ ತಗೊಂಡು ಬಿಸ್ನೆಸ್ ಮಾಡಿದವ್ರು ಎಷ್ಟೋ ಜನ. ಈ ರೀತಿ ನಾವು ಒಂದು ಒಳ್ಳೆ ದುಡಿಮೆ ಕಟ್ಕೊಳ್ಬೇಕು ಅಂತ ದುಡಿಮೆ ಕಟ್ಕೊಂಡವ್ರು ಎಷ್ಟೋ ಜನ ಈ ರೀತಿ ಇದು ವೈರಲ್ ರೀಲ್ಸಿಂದ. ಆಮೇಲೆ ಏನಾಗುತ್ತೆ, ಈ ರೀತಿ ಕ್ರಿಯೇಟಿವಿಟಿ ಬೇಕು ಎಲ್ಲದಕ್ಕೂ. ಯಾರೇ ಒಂದು ವೈರಲ್ ರೀಲ್ ಆಗ್ತಾ ಇದೆ, ಯಾರೋ ಜನ ನಂಬ್ತಾ ಇದ್ದಾರೆ ಅಂದರೆ ಆ ರೀತಿ ಮಾಡಬೇಕು ಅಂದರೆ ಕ್ರಿಯೇಟಿವಿಟಿ ಮುಖ್ಯ ಆಗುತ್ತೆ. ಅದು ಆ ಕ್ರಿಯೇಟಿವಿಟಿ ಯೂಸ್ ಮಾಡಿಕೊಂಡು ಇನ್ನೂ ಬೇರೆ ಬೇರೆ ಇದನ್ನು ಮಾಡುವಂತಹ ಮನಸ್ಥಿತಿ ಕ್ರಿಯೇಟ್ ಆಗ್ಬೋದು. ಹಾಗೆಯೇ ಬಿಸ್ನೆಸ್ಗೆ ಆಮೇಲೆ ಹೇಳಿದ್ನಲ್ಲ, ಜಸ್ಟು ಕೆಲವೊಬ್ಬರು ನೇಮ್ಗೋಸ್ಕರ, ಫೇಮ್ಗೋಸ್ಕರ, ಸಬ್ಸ್ಕ್ರೈಬರ್ಸು, ಫ್ಯಾನ್ ಫಾಲೋವರ್ಸ್ಗೋಸ್ಕರ ಮಾಡ್ತಾರೆ. ಬಟ್ ಇದರಲ್ಲಿ ಕಾನ್ಸ್ ಏನು ಅಂತಂದರೆ, ಏನಾಗುತ್ತೆ, ನಾನು ನಿಮಗಾಗಲೇ ಹೇಳಿದ್ದಲ್ಲ, ಪರ್ಫೆಕ್ಷನ್ ಅನ್ನೋದು ಯಾವುದ್ರಲ್ಲೂ ಇರೋದಿಲ್ಲ. 100% ಪರ್ಫೆಕ್ಷನ್ ಅನ್ನೋದು ಇಲ್ಲೇ ಇಲ್ಲ. ಸೊ ಅಂಥದ್ರಲ್ಲಿ ಇವರು 100% ಪರ್ಫೆಕ್ಷನ್, ಪರ್ಫೆಕ್ಟ್ ಅಂತ, perfect pair, perfect building, perfect place ಅಂತ ತೋರಿಸಿದಾಗ ಏನಾಗುತ್ತೆ, ಜನರಿಗೆ ಕಂಪ್ಯಾರಿಸನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹೌದಾ, ಅದು ಹಂಗಿದೆನಾ, ಇಲ್ಲಿ ಹಿಂಗಿದೆನಾ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಕಂಪ್ಯಾರಿಸನ್ನು ರಿಜೆಕ್ಟ್ ಮಾಡೋದು ಸ್ಟಾರ್ಟ್ ಆಗುತ್ತೆ. ಆಮೇಲೆ ಹೋಲಿಕೆ ಮಾಡೋದನ್ನು ಜಾಸ್ತಿ ಇದಾಗುತ್ತೆ. ಆಮೇಲೆ ನಂಬಿಕೆ ಅನ್ನೋದು ಇರೋದಿಲ್ಲ ಜನಗಳಿಗೆ. ಇಲ್ಲ, ಅದು ಮಾತ್ರನೇ ಚೆನ್ನಾಗಿರೋದು, ಇದು ಚೆನ್ನಾಗಿರೋದಿಲ್ಲ, ಇದು ಚೆನ್ನಾಗೇ ಇಲ್ಲ ಇದು ಅಂತಂದೇಳಿ ನಂಬಿಕೆ ಕಳೆದುಕೊಳ್ಳುವಂತಹ ಇದಾಗುತ್ತೆ. ಆಮೇಲೆ ಇದರಲ್ಲಿ ಕೆಲವೊಂದು ಎಫೆಕ್ಟ್ ಹಾಕಿ ಎಲ್ಲ ಇದು ಮಾಡಿ ಮಾಡೋದ್ರಿಂದ ಏನಾಗುತ್ತೆ, ಅದರಲ್ಲಿ ನೈಜತೆ ಇರೋದಿಲ್ಲ. ಅದರಿಂದ ಏನಾಗುತ್ತೆ, ಚೆನ್ನಾಗಿರುವಂತಹ ಕೆಲವೊಂದು ಸಂಬಂಧಗಳು ಆ ಪರ್ಫೆಕ್ಷನ್ನಿಗೆ ಹಿಂದೆ ಹೋಗಿ ವೀಕ್ ಆಗಬಹುದು, ಎಲ್ಲೋ ಒಂದು ಕಡೆ ದುರ್ಬಲವಾಗಬಹುದು ಅನ್ನೋದು ಒಂದು ಇದಾಗುತ್ತೆ.
ಹಾಗೆಯೇ ಈ ರೀತಿ ಕಂಪ್ಯಾರಿಸನ್, ಪರ್ಫೆಕ್ಷನ್ ಇಲ್ಲ, ನನ್ನ ಲೈಫ್ ಸರಿ ಇಲ್ಲ, ನನ್ನ ಲೈಫಲ್ಲಿ ಇದು ಕಡಿಮೆ ಇದೆ, ಅದು ಕಡಿಮೆ ಇದೆ, ಅವ್ರು ಚೆನ್ನಾಗಿದ್ದಾರೆ, ಇವ್ರು ಚೆನ್ನಾಗಿದ್ದಾರೆ ಅಂತ ಇನ್ನೊಬ್ರ ಜೊತೆ ಕಂಪ್ಯಾರಿಸನ್ ಮಾಡ್ತಾ ಮಾಡ್ತಾ ನಮಗೆ ಸ್ಟ್ರೆಸ್ ಜಾಸ್ತಿ ಆಗುವಂತಹ ಸಾಧ್ಯತೆ ತುಂಬ ಇರುತ್ತೆ. ಆಮೇಲೆ ಏನಾಗುತ್ತೆ ಅಂತಂದರೆ, ಒಂದು ರೀಲ್ ನೋಡೋಕ್ಕೋಸ್ಕರ ಹೋಗೋದು. ಈಗ ನಾನು ಆವಾಗಲೇ ಹಿಂದಿನ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ವಿ, ಸ್ಕ್ರೋಲಿಂಗ್ ಕಲ್ಚರ್ ಅಡಿಕ್ಷನ್ ಅಂತಂದೇಳಿ. ಅದು ಸ್ಟಾರ್ಟ್ ಆಗ್ಬಿಡುತ್ತೆ. ಒಂದು ರೀಲ್ ನೋಡೋಕೆ ಹೋಗೋದು, 1ರಿಂದ 58 ನೋಡೋದು. ಟೈಮು ಏನು ಬಜ್ಜಿ ಏನು ಯಾರು? ಹ್ಞೂ ಅತ್ತ ಇಳಿಬೇಕು ಕೆಳಗೆ. ಈ ರೀತಿ ಪರ್ಫೆಕ್ಷನ್ ಹುಡ್ಕೋದ್ರಿಂದ ಏನಾಗುತ್ತೆ, ಅವ್ರದ್ದು ಮನಸ್ಥಿತಿನೂ ಕೆಟ್ಟೋಗ್ಬಿಡುತ್ತೆ. ನನಗೆ ಅಷ್ಟೇ ಈ ಥರ ಆಗುತ್ತೆ, ನನಗಷ್ಟೇ ಈ ರೀತಿ ಆಗುತ್ತೆ ಅಂತಂದೇಳಿ. ಸೊ ಆತ್ಮವಿಶ್ವಾಸ ಇಲ್ಲದೆ ಇರುವಂಥದ್ದು. ಆಮೇಲೆ ಕಾಲ ಕಾಲ ಏನಾಗುತ್ತೆ, ಕಾಲಹರಣ ಅಂತ ಹೇಳ್ತಾರೆ, ಆ ರೀತಿ ಆಗುವಂತಹ ಸಾಧ್ಯ ಇರುತ್ತೆ. ಆಮೇಲೆ ಇದನ್ನು ಯಾರೆಲ್ಲ ನೋಡ್ತಾ ಇರ್ತಾರಲ್ಲ ವೈರಲ್ ರೀಲು, ಅದ್ರದ್ದು ಅರಿವು ಇರಬೇಕು ಅವರಿಗೆ. ಇದು ನಾವೇನು ನೋಡ್ತಿದ್ದೀವಿ ಅದು ರೀಲ್ಸ್ ಅಷ್ಟೇ, ಆ ರೀತಿ ಜೀವನದಲ್ಲಿ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತಂದೇಳಿ.